Vibhinna Designer Studio owner. Uh, Black Sheep movie, this is the first produced movie by me and uh, my co-producer Manju. And of course, this is completely ಇದನ್ನ ಡೈರೆಕ್ಟ್ ಮಾಡಿರೋದು ಜೀವನ್. ಆ್ಯಂಡ್ ಎಲ್ಲರೂ ಇಲ್ಲಿ ಆ್ಯಕ್ಟ್ ಮಾಡಿರೋದಾಗಿರ್ಬೋದು ಅಥವಾ ಇದರಲ್ಲಿ ಏನೇನು ಯಾರು ಇದ್ದಾರೆ, ಎಲ್ಲರೂ ಯಂಗ್ಸ್ಟರ್ಸೇ ಮಾಡಿರೋದು. ಪ್ರತಿಯೊಬ್ಬರು ನಮ್ಮ ಮೂವಿನ ಕನ್ನಡ ಚಿತ್ರರಂಗ ಮೂವಿ ಅಂತ ಫಸ್ಟ್ ಟೈಮ್ ಎಂಟ್ರಿ ಆಗ್ತಾ ಇದ್ದೀವಿ. ದಯವಿಟ್ಟು ಥಿಯೇಟ್ರಿಗೆ ಬಂದು ನಮ್ಮನ್ನೆಲ್ಲ ನೋಡಿ ಆಶೀರ್ವದಿಸಿ. Thank you so much. ವರ್ಷದ friendship, so it is like by default Jeevan ಏನೇ ಅಂದರೂ ನಮ್ಮ ಸಪೋರ್ಟ್ ಅವ್ರ ಹತ್ರ ಇರುತ್ತೆ. ಸೊ ಅಷ್ಟು ನಂಬಿಕೆ. ಆ್ಯಂಡ್ ಅವ್ರು ಯಾವುದೇ ರೀತಿ ಏನೇ ಕತೆ ಹೇಳಿದ್ರು ನಮಗೆ ತುಂಬ ಅವ್ರ ಬಗ್ಗೆ ಕಾನ್ಫಿಡೆನ್ಸ್ ಇದೆ. So and of course trailer ಮತ್ತು ಟೀಸರ್ ನೋಡ್ಮೇಲೆ ಎಲ್ಲರೂ ಹೇಳ್ತೀರಾ ಏನಕ್ಕೆ ಒಪ್ಕೊಂಡೆ ಅಂತ. ನನಗೆ ಪರ್ಸ್ನಲಿ ಪ್ರತಿಯೊಂದು ಆರ್ಟಿಸ್ಟ್ ನಮ್ಮ ಜೊತೆ ಯಾರು ಆ್ಯಕ್ಟ್ ಮಾಡಿದ್ದಾರೆ ಭಾಳ ಇಷ್ಟ ಆಯಿತು. Majority of the channels, Colors, Zee, Suvarna channel, majority of the artist ಜೊತೆ ವರ್ಕ್ ಮಾಡಿದ್ದೀನಿ. ಸೊ ಹಂಗಾಗಿ ಈ ಮೂವಿಲೂ ನಾನು ಕಾಸ್ಟ್ಯೂಮ್ ಡಿಸೈನ್ ಮಾಡಿದ್ದೀನಿ. ಸೊ ನೀವೆಲ್ಲ ನೋಡಿ ಅದ್ರ ಬಗ್ಗೆ ಅಭಿಪ್ರಾಯ ಕೊಡಬೇಕಾ? ಸಾರಿ ಸರ್, ನಾನು ಆ್ಯಕ್ಟಿಂಗ್ ಮಾಡಿಲ್ಲ ಸರ್. ನನ್ನ ಮಕ್ಕಳು ಮಾಡಿದ್ದಾರೆ, ನಾನು ಮಾಡಿಲ್ಲ. ಒಂದು ಸೀನಲ್ಲಿ ಬಂದು ಹೋಗ್ತಾರೆ. ಬಟ್ ಆ್ಯಸ್ ಎ ಈ ವರ್ಷ I P ಎಲ್ಲು ನಾನು ಡಿಸೈನ್ ಮಾಡಿದ್ದೀನಿ. ಹೈದ್ರಾಬಾದ್, ಆ, ಕೋಲ್ಕತ್ತಾ, ಮುಂಬೈ ಇಂಡಿಯನ್ಸ್ ಚಿಯರ್ ಲೀಡರ್ಸ್ ಕಾಸ್ಟ್ಯೂಮ್ ನೋಡಿದ್ರಿ ಅಂದರೆ ಪ್ರತಿಯೊಂದು ವಿಭಿನ್ನ ಡಿಸೈನರ್ ಸ್ಟುಡಿಯೋ ಇಂದ ಡಿಸೈನ್ ಆಗಿರೋದು. ಇದನ್ನ ಲಾಸ್ಟ್ ಏಯ್ಟ್ ಇಯರ್ಸಿಂದ ಮಾಡ್ಕೊಂಡ್ ಬರ್ತಾ ಇದ್ದೀನಿ.
ಆ, ಎಲ್ಲ ಪತ್ರಿಕಾ ಮಾಧ್ಯಮದವ್ರಿಗೆ ನನ್ನ ಅನಂತಪೂರ್ವ ನಮನಗಳು. ಸೊ ಈ ಸಿನಿಮಾ ಬಂದು ಬ್ಲ್ಯಾಕ್ ಶೀಪ್ ಅಂತ ಹೇಳಿ, ಸೊ ಇದನ್ನು ನಾನು ಸಸ್ಪೆನ್ಸ್ ಥ್ರಿಲ್ಲರು ಮತ್ತು ಕ್ರೈಮ್ ಜಾನರ್ ಇಟ್ಕೊಂಡೇ ಮಾಡಿರೋಂಥ ಸಿನಿಮಾ. ಈ ಕತೆ ಆಲ್ಮೋಸ್ಟ್ ಒಂದು ಹನ್ನೆರಡು ವರ್ಷದ ಹಿಂದೆ ಹುಟ್ಟಿದಂಥ ಕತೆ ಇದು. ಆ, ಒಂದು ಕಾನ್ಸೆಪ್ಟಿಂದ ಹುಟ್ಟಿದಂಥ ಕತೆ ಇದು. ಆ್ಯಕ್ಚುಲಿ ಬೇಸಿಕಲಿ ನಾನು ಬಂದು ಚಿಕ್ಕಮಗಳೂರಿನವನು, ಸೊ ಆ್ಯಕ್ಚುಲಿ ಮಲೆನಾಡೋರು. ಆ, ಇಲ್ಲಿ ಬ್ಯಾಂಗ್ಳೂರಲ್ಲಿ ಬಂದು ಸೆಟ್ಲ್ ಆದಮೇಲೆ, ಸೊ ನನ್ನ ವಿದ್ಯಾಭ್ಯಾಸ ಎಲ್ಲ ಬೆಂಗಳೂರಲ್ಲೇ ಆಯಿತು. ಆಮೇಲೆ ಸೊ ನಮ್ಮ ಸಿನಿಮಾ ಜರ್ನಿ ಕೂಡ ಇದರಿಂದನೇ ಸ್ಟಾರ್ಟ್ ಆಯಿತು ಇನ್ ಇನ್ಫ್ಯಾಕ್ಟ್. ಸೊ ಈ ಮುಂಚೆ ಬಂದು ನಾನು ಹರೇ ರಾಮ ಹರೇ ಕೃಷ್ಣ ಅನ್ನೋ ಒಂದು ಸಿನಿಮಾದಲ್ಲಿ ಒಂದು ಮೇನ್ ಲೀಡ್ ಡ್ಯಾನ್ಸ್ ಮಾಡ್ತೀನಿ. ಸೊ ಅದರಲ್ಲಿ ಶ್ರುತಿ ಹರಿಹರನ್ ಬಂದು ನನ್ನ ಪೇರ್ ಆಗಿ ವರ್ಕ್ ಮಾಡಿದ್ದಾರೆ. ಸೊ ಅದಾದಮೇಲೆ ಸೆಕೆಂಡ್ ಸಿನಿಮಾ ಬಂದು ದೇವ್ ಸನ್ ಆಫ್ ಮುದ್ದೇಗೌಡ, ಚಾರ್ಮಿ ಅವ್ರ ಜೊತೆ ಒಂದು ಸಾಂಗಲ್ಲಿ ಬಂದು ಹೋಗ್ತೀನಿ, ಸ್ಪೆಷಲ್ ಅಪಿಯರೆನ್ಸ್ ಸಾಂಗ್ ಒಂದಿದೆ. ಅದಾದ್ಮೇಲೆ ಬಂದು ರೀಸೆಂಟ್ಲಿ ಬಂದು ಎಲ್ಲಿಗೆ ಪಯಣ ಯಾವುದೋ ದಾರಿ ಅಂತ ಒಂದು ಸಿನಿಮಾ. ಸೊ ಅಭಿಮನ್ಯು ಕಾಶಿನಾಥ್ ಕಾಶಿನಾಥ್ ಸರ್ ಅವರ ಆ, ಮಗ ಅವರು ಮಾಡಿರೋಂಥ ಸಿನಿಮಾ. ಸೊ ಆ ಸಿನಿಮಾದಲ್ಲಿ ಬಂದು ಕೊರಿಯೋಗ್ರಾಫರ್ ಆಗಿ ಕೆಲಸ ಮಾಡಿದೆ. ಸುದೀಪ್ ಸರ್ ಬಂದ್ಬಿಟ್ಟು ಆ ಸಿನಿಮಾದಲ್ಲಿ ಹಾಡು ಹೇಳಿದ್ರು ಕೂಡ. ಇದಾದ್ಮೇಲೆ ನೆಕ್ಸ್ಟ್ ನಂದು ಈ ಸಿನಿಮಾ ಡೆಬ್ಯೂ ಸಿನಿಮಾ ಆಗಿರೋದ್ರಿಂದ, ಸೊ ನಂದು ಈ ಕೊರಿಯೋಗ್ರಫಿ ಕೂಡ ನಾನೇ ಮಾಡಿ, ನಿರ್ದೇಶನ ಕೂಡ ನಾನೇ ಮಾಡಿ, ಕತೆ ಕೂಡ ಇದು ಸೊಮೆ ಆ, ಸ್- ಕತೆ. ಸೊ ನಾನೇ ಮಾಡಿರೋಂಥ ಕತೆ ಇದು. ಹಾಂ ಸರ್.
ಸೊ ಇದು ಆಕ್ಚುಲಿ ಬಂದು ಲೈಕ್ ಒಂದು ಟೂ ಶೇಡ್ ಹೋಗೋಂಥ ಕತೆ, ಅಂದ್ರೆ ಟೂ ಡಿ ಟೂ ಡೈಮೆನ್ಷನಲ್ ಕತೆ ಅಂತ ಏನು ಹೇಳ್ತೀವಿ. ಸೊ ಆ ಒಂದು ಅಂದ್ರೆ ಲೈಕ್ ನಿಮಗೆ ಸ್ಟ್ರೈಟ್ ಸಬ್ಜೆಕ್ಟ್ ಇರುತ್ತೆ, ಜೊತೆಲಿ ಲೈಕ್ ಟ್ವಿಸ್ಟ್ ಅಂಡ್ ಟೇಲು ಇರುತ್ತೆ ಇನ್ಫ್ಯಾಕ್ಟ್ ಇದರಲ್ಲಿ. ಸೊ ಎರಡೂ ರೀತಿ ಅಂದ್ರೆ ನಿಮಗೆ past and present, second half ನೀವು ನೋಡ್ರೆ ಸಿನಿಮಾದಲ್ಲಿ ಪಾಸ್ಟ್ ಯಾವುದು ಪ್ರೆಸೆಂಟ್ ಯಾವುದು ಅನ್ನೋದು ಜಡ್ಜ್ ಮಾಡೋದು ಒಂದು ಒಂದು ಆಡಿಯನ್ಸ್ ಮೇಲೆ ಬಿಟ್ಟಿರುತ್ತೆ ಅದು. ಸೊ ಬಟ್ ಸರ್ ಕೆಲವೊಂದು ಹಿಂಟ್ಸ್ಗಳಿದೆ ಸಿನಿಮಾದಲ್ಲಿ. ಸೊ ಅದ್ರ ಪ್ರಕಾರ ನಾವು ಮಾಡಿದೀವಿ sir cinema.
Real incident ಯಾವ್ದಾದ್ರು ಇದೆಯಾ?
Sir yes sir, real incident ಅಂದ್ರೆ ಲೈಕ್ ಒಂದು ಮಾರ್ ನಮ್ದು ಒಂದು ಹನ್ನೆರಡು ಒಂದು ಕಾಲೇಜ್ ಟೈಮಲ್ಲಿ ಬಂದು ಲೈಕ್ ಮಾರ್ಚರಿ ವಾರ್ಡಲ್ಲಿ ಡೆಡ್ ಬಾಡಿ ಮೂವ್ ಆಯ್ತು ಅಂತ ಒಂದು ಕೇಳ್ಪಟ್ಟಿದ್ವಿ.
real ಇನ್ಸಿಡೆಂಟಿಂದ ಏನಾದ್ರು ಇದೆಯಾ?
ಅವಾಗ ಕಾಲೇಜ್ ಸ್ಟೂಡೆಂಟ್ಸ್ ಆಗಿದ್ದರಿಂದ ಅಲ್ಲೆಲ್ಲ ಹೋಗಿ ನೋಡೋಣ ಏನದು ಅಂತ ಹೇಳಿ ಆ ಆ ಇದರಿಂದ ಒಂದು ಕಾನ್ಸೆಪ್ಟ್ ಹುಟ್ಕೊಂಡಿದ್ದು ಅಷ್ಟೇ ಇದು. ಸೊ ಮೇನ್ ಕಥೆಯಾಗಿ ನಾವು ಇದು ತಗೊಂಡಾಗ ಸೊ ಅದು ಸಸ್ಪೆನ್ಸ್ ಥ್ರಿಲ್ಲರ್ ಸ್ವಲ್ಪ ಇಟ್ಟು ಲೈಕ್ ಜೊತೆಲಿ ಒಂದು ಡ್ರಾಮ್ಯಾಟಿಕ್ ಒಂದು ಸಿಚುಯೇಷನ್ಸ್ನೆಲ್ಲ ಆ್ಯಡ್ ಮಾಡಿ ಸೊ ಮಾಡಿರೋಂಥ ಕತೆ ಸರ್ ಇದು.
ಸರ್, ಟೈಟಲ್ ಬ್ಲ್ಯಾಕ್ ಶಿಪ್ ಅಂತ ಯಾಕೆ?
ಸರ್, ಬ್ಲ್ಯಾಕ್ ಶೀಪ್ ಅನ್ನೋದಕ್ಕೆ ಟೈಟ್ಲ್ ಇಟ್ಟಿದ್ದು ಬಂದು ಬೇಸಿಕಲಿ ಲೈಕ್ ನಾವು ಸ್ಟಾರ್ಟ್ ಮಾಡಿದಾಗ ಟೈಟ್ಲ್ ಇನ್ನೂ ಇದು ಮಾಡಿರಲಿಲ್ಲ, ಬೇರೆ ಒಂದು ಟೈಟ್ಲ್ ಇಟ್ಟಿದ್ವಿ ಇನ್ಫ್ಯಾಕ್ಟ್. ಸೊ ಕತೆ ಎಲ್ಲ ಆದ್ಮೇಲೆ ಲೇಟರ್ ಆನ್ ಅಲ್ಲಿ ಏನಾಯ್ತು ಅಂದ್ರೆ ಲೈಕ್ ಜಾನರ್ ಅಲ್ಲಿ ಬರೋಂಥ ಒಂದು ಕೆಲವೊಂದು ರೈಮಿಂಗ್ ಒಂದು ವರ್ಡ್ ಬಂತಲ್ಲಿ, ಆ ರೈಮಿಂಗ್ ವರ್ಡ್ ಬಂದಾಗ ಬ್ಲ್ಯಾಕ್ ಶೀಪ್ ಅನ್ನೋದು ಒಂದು ಅಲ್ಲಿ ಹುಟ್ಕೊಳ್ತಲ್ಲಿ. ಸೊ ಅಲ್ಲಿ ಎರಡೇ ರೀತಿಯಾದಂತ ಒಂದು ಓಪನ್ ಆದಾಗ ಸೊ ಲೇಟರ್ ಆನ್ ಬಂದು ಇದು ಮಾಡ್ತಾ ಹೋದ್ವಿ ಸರ್. ಶೂಟ್ ಮಾಡಿದ್ವಿ ಸರ್, ಆಲ್ಮೋಸ್ಟ್ ಒಂದು ಸಿಕ್ಸ್ಟಿ ನೈನ್ ಡೇಸ್ ಶೂಟ್ ಮಾಡಿದ್ವಿ ಸರ್. ಸರ್, ಇದು ಒಂದು ಹೀರೋ ಜರ್ನಿಲ್ ನಡೆಯುವಂಥ ಒಂದು ಕತೆ. ಸೊ ಒಂದು ಆ, ಒಬ್ಬ ನಾಯಕ ನಟನಿಗೆ ಒಂದು ಸಿ ಡಿ ಆಫೀಸರ್ ಆಗಿ ಕೆಲಸ ಮಾಡ್ತಿರೋಂಥ ವ್ಯಕ್ತಿಗೆ ಹಿಂದೆ ಏನಾಗಿತ್ತು, ಸೊ ಆ ಒಂದು ಜಾನರಲ್ಲಿ ಬರೋಂಥ ಒಂದು ಸಬ್ಜೆಕ್ಟು. ಸೊ ಇದರಲ್ಲಿ ಬಂದು ಲೈಕ್ ಒಂದು ಮಾಫಿಯಾದ ಒಂದು ಸಬ್ಜೆಕ್ಟ್ ಇದೆ, ಇನ್ಕ್ಲೂಡ್ ಆಗಿದೆ ಇದರಲ್ಲಿ.
ಏನು
ಸೊ ಅದು ಸೆಕೆಂಡ್ ಹಾಫಲ್ಲಿ ಹೋಗ್ತಾ ಹೋಗುತ್ತೆ ಸರ್.
ಡ್ರಗ್ ಮಾಫಿಯಾನ ಏನದು?
ಸರ್, ಡ್ರಗ್ ಮಾಫಿಯಾ ಅನ್ನೋದೇನು ಇದಿಲ್ಲ ಸರ್.
ಡ್ರಗ್ ಮಾಫಿಯಾನ?
ಆಕ್ಚುಲಿ ಬಂದು ಎಲ್ಲಾ ತರದ್ದು ಒಂದು ಇದಿರುತ್ತೆ. ಅದರಲ್ಲಿ ಡ್ರಗ್ ಪೋರ್ಷನ್ ಇರ್ಬೋದು, ಆಲ್ಕೋಹಾಲ್ ಇರ್ಬೋದು, ಎಲ್ಲದೂ ಬಂದೇ ಹೋಗುತ್ತೆ ಸರ್ ಅದರಲ್ಲಿ. ಸೊ ಅದನ್ನ ಯಾವ್ದು ಎಕ್ಸಾಜುರೇಟ್ ಮಾಡಿ ನಾವು ಮಾಡಿಲ್ಲ, ಮಾಡಿರೋಂಥ ಕತೆ ಅಲ್ಲ ಇದು. ಒಂದು ಹೀರೋ ಅಲ್ಲಿ ಹೀರೋಗ್ ಆಗಿರೋಂಥ ಒಂದು ಘಟನೆ ನಡ್- ನಡೀತಾ ಹೋದಾಗ ಅಲ್ಲಿ ಬರೋಂಥ ಒಂದು ಕೆಲವೊಂದು ಅಂಡರ್ ವರ್ಲ್ಡ್ ಆಕ್ಟಿವಿಟೀಸ್ ವಿಷಯವಾಗಿ ನಾವು ಈ ಸಿನಿಮಾನ ತಗೊಂಡು ಹೋಗಿದ್ದೀವಿ ಸರ್.
ಹಲೋ, ನಾನು ವಿಶಾಲ್ ಕಿರಣ್ ಅಂತ. ಆ, ಇದು ನನ್ನ ಫಸ್ಟ್ ಮೂವಿ. ಫಸ್ಟು ಜಿಮ್ ಟ್ರೈನರಿಂದ ಏರೋಬಿಕ್ಸ್ ಟ್ರೈನರ್, ಆಮೇಲೆ ಫಿಟ್ನೆಸ್ ಮಾಡೆಲ್, ಆಮೇಲೆ ಮೂವಿಗೆ ಸೆಲೆಕ್ಟ್. ಇಷ್ಟು ನನ್ನ ಜರ್ನಿ. ಹೇಳ ಜೀವನ್ ಸರ್ ಹೇಳಿದ್ರಲ್ಲ, ಒಂದು C I D officer journey, underworld ಆಕ್ಟಿವಿಟೀಸಲ್ಲಿ ಏನು ನಡೆಯುತ್ತೆ, ನನಗೇನಾಗಿತ್ತು, ಅದೊಂದು ಜರ್ನಿ ಇದೆ. ಅದರಲ್ಲಿ ಎಲ್ಲ ಬಂದು ಹೋಗುತ್ತೆ. ನೀವೇ ಡ್ರಗ್ಸ್ ಅಂತ ಕೇಳಿದ್ರಲ್ಲ, ಅದನ್ನೂ ಇದೆ ಸ್ವಲ್ಪ. ಎಲ್ಲ ಥರನೂ ಒಬ್ಬ ಮಾಫಿಯಾ ಅಂದರೆ ಅಲ್ಲಿ ಏನೇನು ಬರುತ್ತೆ ಪ್ರತಿಯೊಂದು ಇದೆ.
ನಿಮ್ಮ ಕ್ಯಾರೆಕ್ಟರ್
ಹಾಂ ಸರ್, ಜೀವನ್ ಸರ್ ಹೇಳಿದ್ರು ಫಸ್ಟೇ, ನೀವು ನೋಡಿದ್ರಲ್ಲ ಟೀಸರಲ್ಲಿ, ನನಗೆ ಆಫೀಸರ್ ಆಗಿದ್ದಾಗ ಒಂದು ಸಿಕ್ಸ್ ಪ್ಯಾಕ್ ಫಿಟ್ ಆಗಿರೋ ಒಬ್ಬ ಆಫೀಸರ್ ಬೇಕು ಅಂತ. ಸೊ ಅದಕ್ಕೋಸ್ಕರ ಒಂದು ತ್ರೀ ಮಂತ್ಸ್ ಆಯಿತು. ಮತ್ತೆ ಆ್ಯಕ್ಟಿಂಗ್ ಅಂತ ನಾವು ಬಂದಾಗ, ಆ್ಯಕ್ಟಿಂಗ್ ಈ ಮೂವಿಗೆ ಅಂತ ಒಂದು ತ್ರೀ ಮಂತ್ಸ್ ಅದನ್ನು ಒಂದು ಪ್ರಾಕ್ಟೀಸ್ ಮಾಡಿದ್ದೀವಿ. ಆಮೇಲೆ ಸ್ಟಂಟ್ ಅಂತಲೂ ಅಷ್ಟೇ ಒಂದು three to four months practice ಮಾಡಿದ್ದೀವಿ. ಇದಕ್ಕೆ ಮೇನ್ ಥಿಂಗ್ ಸ್ಟಂಟ್ ತುಂಬ ಯೂಸ್ ಆಗಿದೆ. ಆ, ಮತ್ತೆ ಮೇನ್ ಥಿಂಗ್ ಎರಡು ಫೈಟ್ ಒಂದು ಸೂಪರ್ ಆಗಿದೆ.
ಪ್ರಿಂಟು, ಟಿ ವಿ ಮತ್ತು ಸೋಷಿಯಲ್ ಮೀಡಿಯಾ ಸಹೋದ್ಯೋಗಿಗಳೇ, ಮತ್ತು ನೀವು ಮೂರಲ್ಲೂ ಇದ್ದೀರಾ ಸರ್, ನೆಚ್ಚಿನ ಛಾಯಾಗ್ರಾಹಕರೇ ಮತ್ತು ಬ್ಲ್ಯಾಕ್ ಶೀಪ್ ಗ್ಯಾಂಗ್ ಮೆಂಬರ್ಸ್ ಎಲ್ರಿಗೂ ನಮಸ್ಕಾರ. And congratulations producer, director, music director, D O P ಎಲ್ಲರಿಗೆ. ಅದ್ಭುತವಾದ ಸಾಂಗು, ಟೀಸರ್, ಟ್ರೈಲರ್ ಎಲ್ಲ ನೋಡಿದ್ವಿ. ಬಿಳಿ ಕುರಿಗಳ ಮಧ್ಯೆ ಕರಿ ಕುರಿ, ಬ್ಲ್ಯಾಕ್ ಶೀಪ್ನ ಕಂಡುಹಿಡಿಯೋದು ಭಾಳ ಸುಲಭ. ಆದರೆ ಮನುಷ್ಯರಲ್ಲಿ ಬ್ಲ್ಯಾಕ್ ಶೀಪ್ ಅಂದರೆ ಅವನೇನೋ ಸಪ್ರೇಟ್ ಆಗಿರ್ತೀವಿ, ಅವನು ಒಂದು ಡಿಫ್ರೆಂಟು, ಅನ್ಯೂಶುವಲ್, ಅವನು ನಮ್ಮ ಗುಂಪಿಗೆ ಸೇರದೇ ಇರೋನು ಅಂತ ಸಪ್ರೇಟ್ ಮಾಡ್ತೀವಿ ಬ್ಲ್ಯಾಕ್ ಶೀಪ್. ಆಮೇಲೆ ಬ್ಲ್ಯಾಕ್ ಅಂದರೆ ಬ್ಯಾಡ್ ಲಕ್ ಅಂತೀವಿ, ವೈಟ್ ಅಂದರೆ ಏನು ಪೀಸ್, ಶಾಂತಿ ಅಂತೀವಿ. ಈ ಥರ ಏನೇನೋ ಇದೆ. ಜನಗಳನ್ನು ಕೆಟ್ಟದ್ದು ಮಾಡಿದ್ರೆ ಬ್ಲ್ಯಾಕ್ ಲಿಸ್ಟ್ ಮಾಡ್ತೀವಿ. ಸೊ ಬ್ಲ್ಯಾಕ್ ಹ್ಯಾಸ್ ಎ ನಾವು ತುಂಬ ಯೂಸ್ ಮಾಡ್ತೀವಿ. Though we dislike, black is actually very majestic ಅಲ್ವಾ? ನಾವು ಅದನ್ನು ಬ್ಲ್ಯಾಕ್ನ ತಪ್ಪಿಸ್ಕೊಳಕ್ಕಾಗದೇ ಇಲ್ಲ. Generally black is the main colour, black and white ಅಲ್ವಾ? ಮಿಕ್ಕಿದ್ದೆಲ್ಲ all other VIBGYOR colours are intermediate colours. So black is very important. ಇವರು ಬ್ಲ್ಯಾಕ್ ಶೀಪ್ ಅಂತ ಯಾಕಿಟ್ರು ಅಂತ ಹೇಳಿದ್ದಾರೆ. ನಾನು ಅನ್ಕೊಂಡಿರೋ ಥರ, ಯಾಕೆಂದರೆ ನನಗೂ ಪೂರ್ತಿಯ ಕಥೆಯ ಗುಟ್ಟನ್ನು ಬಿಟ್ಕೊಟ್ಟಿಲ್ಲ ಅವರು. ಆ ಆ ಸನ್ನಿವೇಶದಲ್ಲಿ ನಾನಿಲ್ಲ, ಇಲ್ಲದೇ ಇದ್ದರೂ I am sure trailer ನೋಡಿರೋದ್ರಿಂದ ಇದರಲ್ಲಿ ಏನೋ ಆ ಥರದ್ದು ಬೇಕಾಷ್ಟು ಅದರ ಬ್ಲ್ಯಾಕಿನ ಸಂಬಂಧಿತ ಕಥೆಗಳು ಬೇಕಾಷ್ಟಿದೆ. ಬ್ಲ್ಯಾಕ್ ಬೇಸಿಕಲಿ ಕಲರ್ ಒಂದೇ ಅಲ್ಲ, ಬ್ಲ್ಯಾಕ್ ಅನ್ನೋದು ನಮ್ಮ ಮನಸ್ಸಿನಲ್ಲಿರುವಂಥ ಒಂದು ಬಣ್ಣ. ಅಂದರೆ ಮನಸ್ಸಲ್ಲಿ ಅದೊಂಥರ ಕಪ್ಪು ಛಾಯೆ. ಅಂದರೆ ಏನದು, ನಾವು ಜನಗಳ ಮುಂದೆ ತೋರ್ಸೋಕ್ಕಾಗದೇ ಇರೋದು, ಹೇಳ್ಕೊಳಕ್ಕಾಗದೇ ಇರುವಂಥ ಎಷ್ಟೋ ವಿಷಯಗಳಿದೆ. ಬ್ಲ್ಯಾಕ್ ನಮ್ಮ ಯಾರ ಮೇಲೆ ಕೋಪ ಇರ್ಬೋದು, ಅಸಹನೆ, ಅಸೂಯೆ, ನಮ್ಮ ಪ್ರತಿಷ್ಠೆ ಇರ್ಬೋದು, ಕೋಪ. ಸೊ ಈ ಎಷ್ಟೋ ವಿಷಯಗಳು ನಾವು ಅದನ್ನು ನಮ್ಮ ಮನಸ್ಸಿನೊಳಗೆ ಅದುಮಿಟ್ಕೊಂಡಿರ್ತೀವಿ, ಯಾರ ಕೈಲೂ ಹೇಳೋಕ್ಕಾಗದೇ ಇರೋದು. ಸೊ that is black. ನಮ್ಮಲ್ಲಿ ಎಲ್ಲರಲ್ಲೂ ಬ್ಲ್ಯಾಕ್ ಇರುತ್ತೆ, ನಾವು ಹೊರಗಡೆ ತೋರಿಸ್ಕೊಳ್ಳಲ್ಲ. We wear a different colour. ಅಂದರೆ ಬರೀ ಕಾಸ್ಟ್ಯೂಮ್ ಅಂತಲ್ಲ, ನಮ್ಮ ಬೇರೆ ಬೇರೆ ಇದರಲ್ಲಿ ಅದನ್ನು ಆ ನಮ್ಮ ಮನಸ್ಸಿನಲ್ಲಿರುವ ಬ್ಲ್ಯಾಕನ್ನು ತೋರಿಸ್ಕೊಳ್ಳೋದಿಲ್ಲ. ಸೊ ಜನರಲಿ ಈ ಕಥೆಯ, ಅಂದರೆ ನಾನು ಹೇಳಬೇಕು ಏನೋ ಗೊತ್ತಿಲ್ಲ, ಜನರಲಿ ಈ ಕಥೆ ಅಂತಲ್ಲ, ಕ್ಯಾರೆಕ್ಟರ್ಗಳಲ್ಲಿ ಒಬ್ಬ ಮನುಷ್ಯನಲ್ಲಿ ಎಲ್ಲರಲ್ಲೂ ಬ್ಲ್ಯಾಕ್ ಅಂತಿದೆ. There is A ಕಪ್ಪು ಛಾಯೆ ಹೇಳಿದ್ನಲ್ಲ, ಲಾಟ್ ಆಫ್ ಪಾಯಿಂಟ್ಸ್. ಅವನಲ್ಲಿ ಯಾಕೆ ಹೀಗೆ ಆಡ್ತಾ ಇದ್ದಾನೆ, ಅದನ್ನು ಕಂಡುಹಿಡಿಯೋದೇನು, ಅವನ ಮನಸ್ಸಿನಲ್ಲಿ ಏನಿದೆ ಅಂತ ನಾವು ಕಂಡುಹಿಡಿಯೋದಿದೆಯಲ್ಲ, ಅದೇ ಈ ಟ್ರೈಲರ್ ನೋಡಿದ ಮೇಲೆ ಅನಿಸ್ತು ಅದೇ ಇದರ ಮೂಲ ಅಂತ. ಯಾಕೆಂದರೆ ನಾನೇ ಎರಡು ಮಾತಾಡಿದ್ದೇನೆ, which I am sure you I play psychiatrist here, which is trailer ನೋಡಿದ್ದೀರಾ. ಸೊ ಒಬ್ಬ ಒಬ್ಬ ವ್ಯಕ್ತಿಯ ಮನಸ್ಸಿನಲ್ಲಿ ಏನಿದೆ ಅಂತ ಕಂಡುಹಿಡಿಯೋದು ಕಂಡುಹಿಡಿಯೋದು ಅಂದರೆ ಪ್ರಯ ಕಂಡುಹಿಡಿಯೋ ಪ್ರಯತ್ನಗಳನ್ನು ಮಾಡ್ತಾ ಇರ್ತೀನಿ. ಅದು ಈ ಕಥೆಯ ಮೂಲ ಆಶಯ. ಆಮೇಲೆ ಏನಾಗುತ್ತೆ ಅನ್ನೋದು ಮುಂದಿನ ಕಥೆ. ಸೊ ಇಷ್ಟು ಹೇಳ್ಬಲ್ಲೆ. ಸೊ ಬ್ಲ್ಯಾಕ್ ಶೀಪ್ಗೆ ಎಲ್ಲರೂ ಒಳ್ಳೇದಾಗಲಿ. ಎಲ್ಲರೂ ಇಲ್ಲೆಲ್ಲ ಪಕ್ಕಾ ಬ್ಲ್ಯಾಕ್ ಶೀಪೇ ಇದ್ದಾರೆ, ನನ್ನೊಬ್ಬನ ಬಿಟ್ಟು. I am little black and white, ಸ್ವಲ್ಪ ವೈಟ್ ಗಡ್ಡ ಇರೋದ್ರಿಂದ black and white. Otherwise I am sure ಇದರಲ್ಲಿ ಯಾರೋ ಒಬ್ಬರು ಬ್ಲ್ಯಾಕ್ ಶೀಪ್ ಇದ್ದಾರೆ, ಡೈರೆಕ್ಟ್ರು ಇರ್ಬೋದು ನಮಗೆ.
ತುಂಬ ಚೆನ್ನಾಗಿ ಸಿನಿಮಾ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ಕೊತಾ ಬರ್ತಾ ಇದ್ರು. He gave a lot of inputs. ಸಿನಿಮಾದಲ್ಲಿ ಯಾವ್ಯಾವ ಥರದ ಛಾಯೆಗಳಿದೆ ಅನ್ನೋದ್ರ ಬಗ್ಗೆ ಅವ್ರು ಹೇಳಿದ್ದಾರೆ. ಇದರಲ್ಲಿ ನನ್ನ ಪಾತ್ರನೂ it is ಒಂದು ಥರ ಡ್ಯುಯಾಲಿಟಿ ಇರುವಂಥ ಒಂದು ಪಾತ್ರ ಸಿನಿಮಾದಲ್ಲಿ. ಆ ಪಾತ್ರದಲ್ಲಿ ನಾನು ಮಾಡಿದ್ದೀನಿ. ಆ, ಇದು ನನ್ನ ಪಾತ್ರದಲ್ಲಿ ನಾನು ಹೇಗೆ ಮಾಡಿದ್ದೀನಿ ಅನ್ನೋದಕ್ಕಿಂತ I would like to briefly introduce the method of work of Jeevan Hallikar. ಪರಿಚಯ ಆಗಿದ್ದಿಂದ ಇವತ್ತವರೆಗೂ ಲೊಕೇಶನ್ ನೋಡ್ಕೊಂಡ್ ಬರ್ತಾ ಇದ್ದೀನಿ. Jeevan, you might get a few girlfriends after my statements. Extreme clarity ಇರುವಂಥ ಒಬ್ಬ ನಿರ್ದೇಶಕ. ಆ, ಪ್ರತಿ ದಿನದ ಶೂಟಿಂಗ್ಗೆ ಅವನು ಹೋಗೋದಕ್ಕೆ ಮುಂಚೆ ಅವನು ಎಷ್ಟು ಶಾಟ್ ತೆಗಿತಾನೆ ಅಂತ ಲೆಕ್ಕ ಕೇಳಿದ್ರೆ, I think he has the number of shots in his mind. ಏನ್ ಶಾಟ್ಸ್, ಶಾಟ್ ಡಿವಿಷನ್ಸ್ ಅವನು ಕರೆಕ್ಟ್ ಆಗಿ ಗೊತ್ತಿದೆ. ಸೆಟ್ಗೆ ಕಂಪ್ಲೀಟ್ ಪ್ರಿಪೇರ್ಡ್ ಡೈರೆಕ್ಟರ್ ಆಗಿ ಅವನು ಬರ್ತಾ ಇದ್ದ. I could not believe that he was a first time director. ಕಥೆ ಹೇಗಾಗಿದೆ, ಸಿನಿಮಾ ಹೇಗಾಗಿದೆ, ಆ, ಅದೆಲ್ಲ ಒಂದು ಥರ ಆದ್ರೆ, ಒಬ್ಬ ಕನ್ನಡ ಚಿತ್ರೋದ್ಯಮದಲ್ಲಿ ಚಿತ್ರ ನಿರ್ದೇಶಕನಾಗಿ ಬರಬೇಕಾದ್ರೆ ಅದರಲ್ಲಿ ಬೇಸಿಕ್ ಕೆಲವು ಯೋಗ್ಯತೆಗಳು ಅಂತ ನಾವೇನ್ ಹೇಳ್ತೀವಿ, ಆ ಬೇಸಿಕ್ ಯೋಗ್ಯತೆಗಳಲ್ಲಿ most of it Jeevan tick ಮಾಡ್ಕೋತಾ ಬರ್ತಾ ಇದ್ದಾನೆ. ಆ ಯೋಗ್ಯತೆಗಳನ್ನೆಲ್ಲ ಇಟ್ಕೊಂಡಿದ್ದಾನೆ ಅವನು. He has come very well prepared for the shoot of his film. ಕಥೆನೂ ಅವನೇ ಬರ್ಕೊಂಡಿರೋದು ಬಹುತೇಕ.
Shooting ambience ಅಲ್ಲಿ the way he conducted the entire shoot, the preparation is the best thing that I have come through in this film. This is what we look forward in many many times in the films where we act. Prepared director will always help an actor perform better. ಆ ಕ್ಲಾರಿಟಿ ಇದ್ದದ್ರಿಂದ ಇಲ್ಲಿ ಸಾಕಷ್ಟು ಜನ ನಾವು ಸುಮಾರಾಗಿ ಅಭಿನಯ ಮಾಡಿರ್ತೀವಿ. ನಮ್ಮ ಯೋಗ್ಯತೆಗೆ ತಕ್ಕಂಗೋ ಅಥವಾ ಅದಕ್ಕಿಂತ ಮೀರೇನೆ ಮಾಡಿದ್ರು ಮಾಡಿರ್ಬೋದು ಕೆಲವರೆಲ್ಲರೂ ಇಲ್ಲಿ. The credit goes to the director. Thank you, Jeevan, and I wish him more feature films in Kannada and ಬೇರೆ ಭಾಷೆಗಳಲ್ಲೂ ಆದರೆ ಮಾಡಲಿ ಅವನು. ಅವನಿಗೆ ಸಿನಿಮಾ ನಿರ್ದೇಶನ ಮಾಡುವಂತಹ ಯೋಗ್ಯತೆ ಖಂಡಿತ ಇದೆ. ಅವನನ್ನ ಸಪೋರ್ಟ್ ಮಾಡೋದಕ್ಕೆ ಅಶ್ವಿನಿ ಅವ್ರಿಗೂ ನನ್ನ ಧನ್ಯವಾದಗಳು. ಮತ್ತೆಲ್ಲರಿಗೂ ಶುಭಾಶಯಗಳು. ಮಾಧ್ಯಮದವ್ರು ಇದ್ದೀರಾ ಇಲ್ಲೆಲ್ಲರೂ. ಪಾತ್ರ ಒಂದು ಡ್ಯುಯಾಲಿಟಿ ಇರುವಂತ ಪಾತ್ರ ಅಂತ ನಾನು ಶುರುನಲ್ಲೇ ಹೇಳ್ಬಿಟ್ಟೆ ಮೋಕ್ಷೇಂದ್ರ ಅವರೇ. ನಾನು ತಪ್ಪಿಸ್ಕೊಂಡೆ. ಅವ್ರು ಕಾಣಿಸ್ಬಾರ್ದು ಅಂತ ಎಡಿಟರ್ಗೆ ಹೇಳಿದ್ದಾರೆ. ಇದೀನಿ, ಖಂಡಿತ ಇದೀನಿ. ಅಂಡ್ ಇನ್ನೊಂದು ವಿಷಯ ಹೇಳ್ಬೇಕು. ಈ ಫಿಲಮ್ ಅಲ್ಲಿ ನನಗೆ ಪರ್ಸನಲಿ ಇಂಪ್ರೆಸ್ ಆಗಿದ್ದು the way the costumes are designed. These are the two things even I will look forward to see in this film. Mokshendran work ಅಂತ ಇದೀನಿ ನಾನು. ನೀವು ಗಾಬರಿ ಹುಟ್ಟಿಸ್ತೀರಿ, ನಮ್ಗೆ ಗಾಬರಿ ಹುಟ್ಟಿಸ್ತೀರಾ, ಹೊಸಬ್ರಿಗೆ ಹೆಂಗಾಗಬೇಡ ಮೋಕ್ಷೇಂದ್ರ ನಿಮ್ಮ ಎದುರುಗಡೆ ಕೂತ್ಕೊಂಡು. ಆ, ಜೀವನ್ ಡೈರೆಕ್ಷನ್ ಮತ್ತೆ ಇಡೀ ಸಿನಿಮಾದಲ್ಲಿ ಬಳಕೆ ಆಗಿರುವಂತಹ ಕಾಸ್ಟ್ಯೂಮ್ಸ್ ಬಗ್ಗೆ even I am very very curious. ತುಂಬಾ ಚೆನ್ನಾಗಾಗಿದೆ ಅಂತ ನನಗೂ ನಂಬಿಕೆ ಇದೆ. ಎಲ್ಲರೂ ಈ ಸಿನಿಮಾನ ಪ್ರೋತ್ಸಾಹಿಸಿ, ಬೆಂಬಲಿಸಿ, ಸಿನಿಮಾನ ನೋಡಿ. ಧನ್ಯವಾದಗಳು.
ಪ್ರಶಾಂತ್ ಹರಿ ಅಂತ. ಸೊ ನನ್ನ ಕ್ಯಾರೆಕ್ಟರ್ ಬಗ್ಗೆ ಹೇಳಬೇಕು ಅಂದರೆ, ಸೊ ನಂದಿದು ಮೊದಲನೇ ಸಿನಿಮಾ. ಮೊದಲನೇದಾಗಿ ನಮ್ಮ ಜೀವನ್ ಸರ್ಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ. ವಿತೌಟ್ ಏನು ಏನು ಹೆಂಗೆ ಮಾಡ್ತಾನೆ, ಹೆಂಗೆ ನನ್ನ ಕೈ ಕೆಲಸ ತೆಗೆಸ್ಕೊಳ್ಬೋದು ಅಂತ ನನಗೇನು ಮೊದಲೇ ಗೊತ್ತಿರಲಿಲ್ಲ. ಸೊ ಜೀವನ್ ಡೈರೆಕ್ಟಾಗೆ ಸೆಲೆಕ್ಟ್ ಮಾಡಿದ್ದಾಯ್ತು ನನಗೆ ಈ ಸಿನಿಮಾಗೆ. So sir, thank you sir, and thank you Ashwini ma'am sir, thank you Manjunath sir, and ನನ್ನ ಕೋ ಸ್ಟಾರ್ ಕೋ ಸ್ಟಾರ್ ನಮ್ಮ ರವಿ ಸರ್, ನಮ್ಮ ನಿಶಾ ಅವರು ಮತ್ತು ಶಿವಾಂಗಿ ಅವರು, thank you so much, because ಪ್ರತಿಯೊಂದು ಶಾರ್ಟಲ್ಲೂ ಅವ್ರು ಹೆಲ್ಪ್ ಮಾಡ್ತಿದ್ರು ನಮಗೆ. ಲೈಕ್ ಆಪೋಸಿಟ್ ಪರ್ಸನ್ ನಮಗೆ ಅಷ್ಟೊಂದು ಮೋಟಿವೇಟ್ ಕೊಡ್ತಿಲ್ಲ ಅಂದರೆ ಆ ಶಾರ್ಟ್ಸ್ ಬರ್ತಿರ್ಲಿಲ್ಲ ನಮ್ಗೆ ಆ್ಯಕ್ಚುಲಾಗಿ. ಸೊ ಜೀವನ್ ಸರ್ ತುಂಬ ಹೆಲ್ಪ್ ಮಾಡ್ತಿದ್ರು. ಅಟ್ the same time ನಮ್ಮ ನಿಶಾ ಅವರು ತುಂಬ ಹೆಲ್ಪ್ ಮಾಡ್ತಿದ್ರು.
ಮೊದಲನೇದಾಗಿ ನಿಮ್ಮೆಲ್ಲರಿಗೂ ನಮಸ್ಕಾರ. ನಮ್ಮ ಈ ಒಂದು ಪ್ರೆಸ್ ಮೀಟ್ಗೆ ಬಂದಿರೋದಕ್ಕೆ ತುಂಬ thanks. First thanks ನಾನು ಹೇಳಕ್ಕೆ ಯಾರಿಗೆ ಇಷ್ಟಪಡ್ತೀನಿ ಅಂದರೆ ಜೀವನ್ ಅವರಿಗೆ. ಜೀವನ್ ಅವರನ್ನ ನಾನು ತುಂಬ ಮುಂಚೆಯಿಂದನೂ ಪರಿಚಯ ನನಗೆ. ಆ್ಯಂಡ್ ತುಂಬ thanks. It is because of Jeevan Hallikar ಅವರಿಂದ ಈ ಸಾಂಗ್ ಆಗಿರ್ಬೋದು, ನನ್ನ ಪಾತ್ರ ಆಗಿರ್ಬೋದು. So first credits goes to him, ಇವರಿಗೆ.
ಎರಡನೇದು ಅಶ್ವಿನಿ ಅವರು ಹಾಗೂ ಮಂಜುನಾಥ್ ಅವರು ಪ್ರೊಡ್ಯೂಸರ್ಸು, ನಮ್ಮ ಸಿನಿಮಾ ಪ್ರೊಡ್ಯೂಸರ್ಸು, ನನ್ನ ಕೋ ಆ್ಯಕ್ಟರ್ಸ್ ವಿಶಾಲ್ ಅವರು, ಪ್ರಶಾಂತ್ ಅವರು ಆ್ಯಂಡ್ ಶಿವಾಂಗಿ ಅವರು, ಎಲ್ರಿಗೂ ತುಂಬ thanks. And S, ನಮ್ಮ ಸಿನಿಮಾ ಅಲ್ಲಿ ಕೃಷ್ಣ ಸರು, ಶ್ರೀಧರ್ ಸರು, ನನಗೆ ಅವ್ರ ಜೊತೆ ಕೆಲಸ ಮಾಡೋಕ್ಕೆ ಅಷ್ಟೊಂದು ಅಂದರೆ ಅಷ್ಟು ಸೀನ್ಸ್ ಇರಲಿಲ್ಲ ಅಥವಾ ಇದು, but thank you, thank you so much for being a part of Black Sheep. So ಇದಕ್ಕಿಂತ ಮುಂಚೆ ಸಿನಿಮಾಗಳು ಮಾಡಿದ್ದೀನಿ, ಸೀರಿಯಲ್ಗಳು ಮಾಡಿದ್ದೀನಿ, ಸಿನಿಮಾಗಳು ಮಾಡಿದ್ದೀನಿ. ನನ್ನನ್ನು ನೀವು ಒಂದು ಒಳ್ಳೆ ಲವ್ ಸ್ಟೋರಿ ಅಂತ ಸಿನಿಮಾ ನೋಡಿರ್ಬೋದು. ಅದಾದ ನಂತರ ಪಿ ಆರ್ ಕೆ ಪ್ರೊಡಕ್ಷನ್ಸಲ್ಲಿ ಆಚಾರ್ ಆ್ಯಂಡ್ ಕೋ ಅಂತ ಬಂತು. ಸೊ ಅದರಲ್ಲೂ ಕೂಡ ಒಂದು ಪಾತ್ರ ಮಾಡಿದ್ದೀನಿ. ಆ್ಯಂಡ್ ಇದು ನನ್ನ ಮೂರನೇ ಸಿನಿಮಾ. ಆ್ಯಂಡ್ ಈ ಸಿನಿಮಾ ನನಗೆ ವೆರಿ ಸ್ಪೆಷಲ್, ಯಾಕಂದರೆ ಇದು ನನ್ನ debut cinema as a lead ಅಂತ. ಎಸ್, ಮುಂದಿನ ಪ್ರಶ್ನೆಗಳು ನೀವೇ ಕೇಳಬೇಕು.
ನಿಮ್ಮ ಪಾತ್ರದ ಬಗ್ಗೆ.
ಸೊ ನಾನು ನನ್ನ ಪಾತ್ರದ ಬಗ್ಗೆ ತುಂಬ ಏನೂ ಹೇಳಲ್ಲ, because ನೀವೆಲ್ಲರೂ ಆ ಕ್ಯೂರಿಯಾಸಿಟಿ ಇಟ್ಕೊಂಡು ಸಿನಿಮಾ ಥಿಯೇಟರ್ಸ್ಗೆ ಬರಬೇಕು, ಥಿಯೇಟ್ರಲ್ಲಿ ಸಿನಿಮಾ ನಮ್ಮ ಸಿನಿಮಾ ನೋಡಬೇಕು, ನಮ್ಮೆಲ್ಲರನ್ನೂ ಹಾರೈಸಬೇಕು. ಸೊ ಒಂದು ಡುವಲ್ ಶೇಡ್ ಪಾತ್ರ ನಂದು ಕೂಡ. ಆ್ಯಂಡ್ ಎರಡು ಶೇಡ್ಸು ನಿಮಗೆ ಸಿನಿಮಾ ಅಲ್ಲಿ ಕಾಣಿಸ್ಕೊಳ್ಳುತ್ತೆ. ಆ್ಯಂಡ್ ಸಾಂಗ್ ನೋಡಿದ್ರೆ ನಿಮಗೆ ಸ್ವಲ್ಪ ಗೊತ್ತಾಗಿರತ್ತೆ ಸಾಂಗ್ ನೋಡಿದ್ರೆ. But the other part of the character, ಎರಡನೇ ಶೇಡ್ ಏನಿದೆ ಅದು ನೀವು ಆ, ದಯವಿಟ್ಟು ಸಿನಿಮಾ ಥಿಯೇಟರ್ಸ್ಗಳು ಬಂದು ನೋಡಿ. ಎಲ್ಲರೂ ಬಂದು ನೋಡಬೇಕು. ಎಲ್ಲರೂ ಬಂದು ನೋಡ್ತೀರಾ ಅಲ್ವಾ? ಎಸ್ ಅಂತ ಹೇಳಿ ಪ್ಲೀಸ್. <laughs>
ಡ್ಯೂಯಲ್ ಶೇಡ್ ಆಕ್ಚುಲಿ ಬಂದಿರೋದೇನು ಅಂದ್ರೆ, ಬೇಸಿಕಲಿ ನಾನು ಕ- ಉಪೇಂದ್ರ ಸರ್ ಅವ್ರ ಫ್ಯಾನು. ಸೊ ಅವಾಗಿಂದ. ಸೊ ನೀವು ಆ ಟೈಟ್ಲ್ ನೋಡಿ ಸಿನಿಮಾದು, ಉಪೇಂದ್ರ ಅಂತ ಬಂದಾಗ ನಾವು ಆಕ್ಚುಲಿ ಕಾಲೇಜಿಗೆ ಚಕ್ಕರ್ ಹಾಕ್ಬಿಟ್ಟು ಹೋಗಿದ್ದಿದೆ. ಸೊ ಆ ಉಪೇಂದ್ರ ಸಿನಿಮಾದಲ್ಲಿ ಅವ್ರು ಸಿಗ್ನೇಚರ್ ಮಾಡಿದ್ದಾರೆ. ಆ ಸಿನಿಮಾ ಟೈಟ್ಲೇ ಸಿಗ್ನೇಚರ್ ಆಕ್ಚುಲಿ. ಆ ಸಿಗ್ನೇಚರ್ ಆಕ್ಚುಲಿ ಫಸ್ಟ್ ಬಂದಾಗ ಅದೇನು ಅಂತಾನೆ ನಮಗೂ ಗೊತ್ತಾಗ್ತಿಲ್ಲ. ಸೊ ಅದೇ ರೀತಿ ಇದೇ ಈ ಸಿನಿಮಾ ಕೂಡ ನಿಮಗೆ ಸಡನ್ ಆಗಿ ಯಾರೇ ನೋಡಿದ್ರು ಬ್ಲಾಕ್ ಶೀಪ್ ಅಂದ್ರೆ ಅಂದ್ರೆ ಅದು ಸಡನ್ ಆಗಿ ಗೊತ್ತಾಗ್ತಿರ್ಲಿಲ್ಲ. ಇಂಗ್ಲಿಷ್ ಅಲ್ಲಿ ಬರ್ದಾಗ ಕೆಲವರು ಐಡೆಂಟಿಫೈ ಮಾಡ್ತಾರೆ, ಬಟ್ ಕನ್ನಡದಲ್ಲಿ ಅಷ್ಟು ಸ್ಪಷ್ಟವಾಗಿ ಜನಕ್ಕೆ ಗೊತ್ತಾಗ್ತಿರ್ಲಿಲ್ಲ. ಸೊ ಅದು ನಾನು ಆಕ್ಚುಲಿ ಬಂದು ನನ್ನ ಕ್ರಿಯೇಟಿವ್ ಆಸ್ಪೆಕ್ಟ್ ಅಲ್ಲಿ ನಾನು ಮಾಡೋದಕ್ಕೆ ಇಷ್ಟಪಟ್ಟೆ ಸರ್ ಆಕ್ಚುಲಿ. ಸೊ ಇವಾಗ ಜನಕ್ಕೆ ಈಗ ಜನರಲಿ ಆಡಿಯನ್ಸ್ಗೆ ನಾವು ಕನ್ವೆ ಮಾಡೋದಕ್ಕೆ ಈಗ ನಾರ್ಮಲ್ ಆಗಿ ಸ್ಟ್ರೈಟ್ ಆಗಿ ನಾವು ಬರೀತೀವಿ. ಬಟ್ ನಾನು ಆ ಸ್ಟ್ರೈಟ್ ಆಗಿ ನಾನು ಬರ್ದಾಗ್ಲ, ಬ್ಲಾಕ್ ಶೀಪ್ ಕೂಡ ಬರ್ದಾಗ ಕೂಡ ಆ ಆ ಒಂದು ಏನಂತ ಹೇಳ್ತಾರೆ ಅಂದ್ರೆ, ಸ್ಟ್ರೈಟ್ ಆಗಿ ಬರ್ದಾಗ ಲೈಕ್ ಅದು ಕನ್ವೆ ಆಗ್ತಿಲ್ಲ, ಅದು ವೆಲ್ welcome card ತರ ಕಾಣಿಸ್ತಿರ್ಲಿಲ್ಲ. ಸೊ ಅವಾಗ ಗಿರೀಶ್ ಅಂತ ಹೇಳ್ಬಿಟ್ಟು ಟೈಟಲ್ ಡಿಸೈನರು, ಸೊ ಅವ್ರ ಪರಿಚಯ ಆಯ್ತು. ಆಲ್ಮೋಸ್ಟ್ ಎರಡು ತಿಂಗಳು ನಾವು ಟೈಟಲ್ ಡಿಸೈನ್ ಮಾಡೋದಕ್ಕೆ ಅಂತಾನೆ ಇದು ಮಾಡಿದ್ವಿ ಇನ್ಫ್ಯಾಕ್ಟ್. ಸೊ ಅಲ್ಲಿಂದ ಜರ್ನಿ ಫಸ್ಟ್ ನೀವು ಡ್ಯೂಯಲ್ ಶೇಡ್ ಏನ್ ಹೇಳ್ತಿರಲ್ಲ, ಅಲ್ಲಿಂದ ಸ್ಟಾರ್ಟ್ ಆಗಿದ್ದು. ಸೊ ಒಂದೊಂದ್ಸತಿ ಕ- ಕುತೂಹಲವಾಗಿ ನೋಡ್ತಿದ್ ನೋಡ್ಬಿಟ್ಟು ಈ ಸಿನಿಮಾ ಏನೋ welcome card ತರ ಇದೆ, ಏನೋ ಇರಬೇಕು ಅನ್ನೋದು ಅಲ್ಲಿ ಫಸ್ಟ್ ಸ್ಪಷ್ಟನೆ ಸಿಕ್ತು. ಸೊ ಅದು ಕುರಿ ಸ್ಕಲ್ ಇಟ್ಕೊಂಡೆ ನಾವು ಮಾಡಿರೋಂತ ಒಂದಿದು. ಸೊ ಡ್ಯೂಯಲ್ ಶೇಡ್ ಏನಕ್ಕೆ ಅಂದ್ರೆ ಸರ್, ಬೇಸಿಕಲಿ ಲೈಕ್ ಸ್ಟ್ರೈಟ್ ಆಗಿ ಯಾವಾಗ್ಲೂ ಸಬ್ಜೆಕ್ಟ್ ಬರುತ್ತೆ, ಆಮೇಲೆ ಟ್ವಿಸ್ಟ್ ಅಂಡ್ ಟೇಲ್ಸ್ ಇದ್ದೇ ಇರುತ್ತೆ. ಇಲ್ಲಿ ಪಾತ್ರಗಳಿಗೆ ನಾನು ಡ್ಯೂಯಲ್ ಶೇಡ್ ಹಾಕಿದ್ದೀನಿ. ಏನಕ್ಕೆ ಅಂದ್ರೆ ಒ- ಒಬ್ಬ ಪಾತ್ರ ಹೀಗೆ ಸ್ಟ್ರೈಟ್ ಆಗಿ ಹೋಗ್ತಿರ್ತಾನೆ, ಅವನೇನ್ ಟ್ವಿಸ್ಟ್ ಹೋಗ್ತಾನೆ, ಅಲ್ಲಿ ಬರಂತ ಬೇರೆ ಪಾತ್ರ ಇವನ್ಗೇನ್ ಕಮಿಟ್ ಆಗಿ ಅಲ್ಲಿ ಅವ್ನ್ ಸ್ಟ್ರೈಟ್ ಆಗಿ ಬರ್ತಾನಂತ ಟ್ವಿಸ್ಟ್ ಮಾಡ್ತಾನೆ, ಅದು ಆ ಪಾತ್ರದ ಮುಖಾಂತರ ನಾನು ಬರ್ದಿರೋಂಥ ಕತೆ ಸರ್ ಇದು. ಆಕ್ಚುಲಿ ಬಂದು ಡ್ಯೂಯಲ್ ಶೇಡ್ ಅಂತ ಏನು ನಾವು ಇದು ಮಾಡಿದ್ವಿ, ಪ- ಪ್ರತಿ ಪಾತ್ರದಲ್ಲೂ ಡ್ಯೂಯಲ್ ಶೇಡ್ಸ್ ಇದೆ. ನಮ್ಮ ವಿಲನ್ ಅವ್ರಿಗೆ ಮಾತ್ರ ಮೂರು ಶೇಡ್ ಕೊಟ್ಟಿದ್ದೀವಿ ಅಷ್ಟೇ. ಸೊ ಎಲ್ಲರಿಗೂ ಡ್ಯೂಯಲ್ ಶೇಡ್ಸ್ ಇದೆ. ಬಟ್ ಮೈನ್ ಪ್ರಾಮಿನೆಂಟ್ ರೋಲ್ಸ್ ಯಾರ್ಯಾರು ಮಾಡಿದಾರಲ್ಲ ಸೊ ಈ ಸಿನಿಮಾದಲ್ಲಿ, ಸೊ ಪ್ರತಿಯೊಬ್ಬರಿಗೂ ಆ ಕ್ಯಾರೆಕ್ಟರ್ಗಳು ಹಾಗೆ ಹೋಗ್ತಾ ಹೋಗುತ್ತೆ. ಸೊ ನಾನು ಅವಾಗಲೇ ಹೇಳ್ದಂಗೆ ಸೆಕೆಂಡ್ ಹಾಫ್ ಆಲ್ಮೋಸ್ಟ್ ನಿಮಗೆ ಸ್ಟ್ರೈಟ್ ಕತೆ, ನೇರ ಕತೆ ಯಾವುದು ಅಥವಾ ಟ್ವಿಸ್ಟ್ ಅಂಡ್ ಟರ್ನ್ ಎಲ್ಲಿದೆ ಅನ್ನೋದು ಗೊತ್ತಾಗೋದಿಲ್ಲ. ಆಮೇಲೆ ಪಾಸ್ಟ್ ಎಲ್ಲಿ ಹೋಗ್ತಿದೆ ಅನ್ನೋದು ಗೊತ್ತಾಗೋದಿಲ್ಲ. ಅದೇ ಅದು ಹೇಳ್ದಿರಂಗೆ, ಸಾರಿ, ಆಗ ಆಗ್ಲೇ ಹೇಳ್ದಿರಂಗೆ ಲೈಕ್ ಹಿಂಟ್ಸ್ಗಳು ಕೊಟ್ಟಿದ್ದೀವಿ ನಾವು ಸಿನಿಮಾದಲ್ಲಿ. ಸೊ ಸೆಕೆಂಡ್ ಹಾಫ್ಗೂ ಫಸ್ಟ್ ಹಾಫ್ಗೂ ಸಖತ್ ಡಿಫ್ರೆನ್ಸ್ ಇದೆ. ಸೊ ನೀವು ಕೆಲವರು ಹೇಳ್ತಾರೆ ಇದು ಹಾರರ್ ಸಿನಿಮಾನ ಅಂತ, ಕೆಲವರು ಹೇಳ್ತಾರೆ ಆ, ಇದು ಸಸ್ಪೆನ್ಸ್, ಇದು ಥ್ರಿಲ್ಲರ್, ಮಿಸ್ಟ್ರಿನ ಅಥವಾ ಈ ತರದ ಸುಮಾರು ಒಂದು ಮಿಕ್ಸ್ಡ್ ರಿವ್ಯೂಸ್ಗಳು ಬರ್ತಾ ಇತ್ತು. ನನಗೆ ಬೇಕಾಗಿದ್ದು ಅದೇ ಸರ್. ಸೊ ಅದು ಡ್ಯೂಯಲ್ ಶೇಡ್ ಅಂತ ನೀವೇನು ಕೇಳಿದ್ರಲ್ಲ, ಸೊ ಅವಾಗ ನಿಮಗೆ ಗೊತ್ತಾಗಿರ್ಬೇಕು ಆಕ್ಚುಲಿ. ಆಮೇಲೆ special thanks to Krishna sir. ಈಗ ಆಲ್ರೆಡಿ ಈಗ ಆಲ್ಮೋಸ್ಟ್ ಪೋಸ್ಟ್ ಪ್ರೊಡಕ್ಷನ್ ಕಂಪ್ಲೀಟ್ ಆಗಿದೆ. ಸೊ ಸೆನ್ಸಾರ್ ಕೂಡ ಆಗಿದೆ. ಸೊ ಯು ಎ ಸರ್ಟಿಫಿಕೇಟ್ ಬಂದಿದೆ ನಮ್ಮ ಸಿನಿಮಾಗೆ. ಸೊ ಸದ್ಯದಲ್ಲಿ ಅನೌನ್ಸ್ ಮಾಡ್ತೀವಿ ಸರ್. ಇನ್ನು ರಿಲೀಸ್ ಡೇಟ್ ಯಾವುದು ಅಂತ ಫೈನಲ್ ಆಗಿಲ್ಲ ಸರ್.
ನಮಸ್ಕಾರ. ನಮ್ದು ಇದು ಫಸ್ಟು, ಬಟ್ ಏನು ಮಾತಾಡಬೇಕು ಅಂತ ಗೊತ್ತಿಲ್ಲ. ನಾನು ಬಂದು ಕಾರ್ಪೊರೇಟ್ I T ಕೆಲಸ ಮಾಡ್ತೇನೆ. ಸೊ ಜೀವನ್ ಸಾರು, ಪ್ರಶಾಂತು, ವಿಶಾಲ್ ಸರ್ ಎಲ್ಲ ಫ್ರೆಂಡ್ಸ್ ನಾವು. ಸೊ ಹಾಗಾಗಿ ಒಪ್ಕೊಂಡು ಸ್ಟಾರ್ಟ್ ಮಾಡಿದ್ರೆ.
ಎಲ್ಲರಿಗೂ ನಮಸ್ಕಾರ. ನಾನು ಶಿವಾಂಗಿ ದವೆ. ನಿಮ್ಮ ಪ್ರೀತಿ ಮತ್ತು ಆಶೀರ್ವಾದಕ್ಕೆ ತುಂಬ ಧನ್ಯವಾದಗಳು.
Ma'am, ನಿಮ್ದು ಯಾವ ಊರು madam? Place, which place, ma'am? You are from which place?
I am from Gujarat, but I grown up in Chennai. So
How did you get this project?
so I give the audition. So first I have done the shoot with uh, Ashwini ma'am, and uh, then the Jeevan sir like uh, selected me, and we had like you know gone for an audition, and uh, he thought like you know okay, I will be suitable for the <laughs> character somewhere, and uh, yeah.
Shivani ಅವರೇ, this is a first movie or?
Yeah, this is my first ever movie. Yes, in Kannada, and I'm really honored.
Thank
Ma'am, about your character character about your role.
Hmm? Uh, so my role, I can't <laughs> say much though, but uh, it's a very nice, homely girl, and uh, I'm with a Vishal only.
role role.
So yes.
You do have a double role in this.
No, I don't. <laughs> Thankfully, I don't. <laughs> Yes.
Yeah, yes, thank you.